ಸೂರ್ಯನಗರ್ ಕಾಲೋನಿಯಲ್ಲಿರುವ ಶ್ಯಾಮಲಾ ಅನ್ನುವ ಜಿಪುಣಿ ಅಂದ್ರೆ ಗೊತ್ತಿಲ್ಲದೆ ಇರುವ ಮನುಷ್ಯರೇ ಇಲ್ಲ. ಜಿಪುಣರ ಸಂಘಕ್ಕೆ ಶ್ಯಾಮಲಾನೇ ಪ್ರೆಸಿಡೆಂಟು. ಜಿಪುಣರಿಗೆ ಅವಾರ್ಡ್ ಕೊಟ್ರೆ ಅದು ಶ್ಯಾಮಲಾನಿಗೇನೆ ಹೋಗಿ ಸೇರ್ಬೇಕು. ಅಂತಹ ಜಿಪುಣಿಯಾದ ಶ್ಯಾಮಲಾ ಎಂದಿನಂತೆ ಆ ದಿನ ಕೂಡ ಬೆಳಗ್ಗಿನ ಜಾವ ಬೇಗನೆ ಎದ್ದು ಕೈಯಲ್ಲಿ ಒಂದು ಬ್ಯಾಗನ್ನು ಹಿಡಿದುಕೊಂಡು, ಇನ್ನೂ ಯಾರು ಕೂಡ ಎದ್ದಿಲ್ಲ, ನಾನು ಬೇಗ ನೇತಾಜಿ ಕಾಲೋನಿಗೆ ಹೋಗ್ಬೇಕು, ಅಲ್ಲಿ ನಿನ್ನೆ ರಾತ್ರಿ ಸಂತೆ ನಡೆದಿರುತ್ತೆ, ಅದರಿಂದ ಅಲ್ಲಲ್ಲಿ ಫ್ರೆಶ್ ಆದ ತರಕಾರಿಗಳು ಬಿದ್ದಿರುತ್ತೆ, ಯಾರೂ ಕೂಡ ಎದ್ದೇಳಲಿಕ್ಕೆ ಮುಂಚೆ ಬೇಗ ಹೋಗಿ ಆ ತರಕಾರಿನ ತಗೊಂಡು ಬಂದ್ಬಿಡ್ಬೇಕು. ಹೀಗೆ ಆಲೋಚನೆ ಮಾಡ್ಕೊಂಡೇ ನೇತಾಜಿ ಕಾಲೋನಿಗೆ ಬಂದ್ಲು. ಅಲ್ಲಲ್ಲಿ ಸಂತೆ ನಡೆದ ಕಾರಣ ತರಕಾರಿಗಳು ಬಿದ್ದಿದ್ದವು. ಅದನ್ನು ನೋಡಿದ ತಕ್ಷಣ ಶ್ಯಾಮಲನಿಗೆ ಸಂತೋಷವಾಯಿತು. ಹೀಗೆ ಶ್ಯಾಮಲ ಸಮಯವನ್ನು ವ್ಯರ್ಥ ಮಾಡದೆ ಅಲ್ಲಲ್ಲಿ ಬಿದ್ದಿರುವ ಚೆನ್ನಾಗಿರುವ ತರಕಾರಿನ ಬ್ಯಾಗಲ್ಲಿ ತುಂಬಿಸಿದ್ಲು. ಹೀಗೆ ಮನೆಯಲ್ಲಿ ಸ್ವಲ್ಪ ಸಮಯದ ನಂತರ ನಿದ್ರೆಯಿಂದ ಎದ್ದು ನೋಡಿದ ಅವಳ ಗಂಡನಾದ ಚಂದ್ರಶೇಖರ್ ಪಕ್ಕದಲ್ಲಿ ಹೆಂಡತಿ ಇಲ್ಲದಿರುವುದನ್ನು ಗಮನಿಸಿ ಗಂಟೆಯನ್ನು ನೋಡಿದ. ಸಮಯ 5 ಗಂಟೆ ಆಗಿತ್ತು. ಇವಳು ಎಲ್ಲೋದ್ಲು? ಎಂದಿನಂತೆ ಎಲ್ಲಾದ್ರೂ ಸಂತೆ ನಡೆದಿರುತ್ತೆ, ಅಲ್ಲಿ ಹೋಗಿ ತರಕಾರಿನ ಎರ್ಕೊಂಬರಕ್ ಹೋಗಿರ್ತಾಳೆ. ನಾನು ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್, ಎಷ್ಟು ಹಣವನ್ನು ಸಂಪಾದನೆ ಮಾಡಿದ್ದೀನಿ, ಆದ್ರೆ ಇವಳು ಜಿಪುಣಿಯಾಗಿ ರಸ್ತೆಯಲ್ಲಿ ತರಕಾರಿನ ಹೆರ್ಕ್ತಾ ಇದ್ದಾಳೆ. ಇವಳು ಯಾವತ್ತೂ ಇವಳ ಬುದ್ಧಿನ ಬಿಡದೇ ಇಲ್ಲ, ಮಗನಿಗೆ ಇನ್ನೂ ಮದ್ವೆ ಕೂಡ ಆಗಿಲ್ಲ. ಹೀಗೆ ಆಲೋಚನೆ ಮಾಡ್ಕೊಂಡು ಚಂದ್ರಶೇಖರ್ ಮಲಗಿ ನಿದ್ರೆ ಮಾಡಿದ್ರು. ಸ್ವಲ್ಪ ಸಮಯದ ನಂತರ 5 ಗಂಟೆಯಿಂದ 5:30 ಆಯಿತು. ಯಾರಿಗೂ ಗೊತ್ತಿಲ್ಲದೆ ಶ್ಯಾಮಲ ಅಡುಗೆ ಮನೆಗೆ ಬಂದ್ಲು. ತೆಗೆದುಕೊಂಡು ಬಂದಿರುವ ತರಕಾರಿಯನ್ನು ಟೇಬಲ್ ಮೇಲೆ ಹಾಕಿ ಅದನ್ನು ನೋಡಿ ಸಂತೋಷ ಪಡ್ತಿದ್ಲು. ಅಬ್ಬಾ, ಇನ್ನು ಒಂದು ವಾರ ತನಕ ತರಕಾರಿಯ ತಲೆನೋವಿಲ್ಲ ಹಾಗೆ ಅಂದುಕೊಂಡು ನಿದ್ರೆ ಮಾಡ್ತಾ ಇರುವ ತನ್ನ ಗಂಡನನ್ನು ಹೋಗಿ ನೋಡಿ, ಓ, ಇವ್ರಿನ್ನೂ ಎದ್ದಿಲ್ಲ ಹೀಗೆ ಆಲೋಚನೆ ಮಾಡ್ಕೊಂಡೋದ್ಲು. ದಿನಗಳು ಕಳೀತಾ ಇತ್ತು. ಶ್ಯಾಮಲನ್ ಬಗ್ಗೆ ಗೊತ್ತಿರೋರು ಯಾರು ಕೂಡ ಅವರು ಮುದ್ದಾಗಿ ಸಾಕಿರುವ ಹೆಣ್ಣು ಮಕ್ಕಳನ್ನು ಶ್ಯಾಮಲನ ಮನೆಗೆ ಕೊಡ್ಬಾರ್ದು ಅಂತ ತೀರ್ಮಾನ ಮಾಡಿದ್ರು. ಈ ವಿಷಯ ತಿಳಿದಂತಹ ಸುಧಾಕರ್ ತನಗೆ ಯಾವತ್ತೂ ಕೂಡ ಮದ್ವೆನೇ ಆಗಲ್ಲ ಅಂತ ಅವನ ಗೆಳೆಯನಾದ ಕಿರಣಿಗೆ ಕಾಲ್ ಮಾಡಿ, ಕಿರಣ್ ಫುಟ್ ಪಾರ್ಕಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದ. ಲೇ ಕಿರಣ್, ನಾನೊಂದು ತೀರ್ಮಾನ ಮಾಡಿದ್ದೀನಿ ಕಣೋ. ಏನೋ ಲವ್ ಮಾಡಿ ಮದ್ವೆ ಮಾಡ್ಕೋಬೇಕು ಅಂತ ತಾನೇ? ಇವಾಗ ನೀನು ಸಮಯವನ್ನು ವ್ಯರ್ಥ ಮಾಡದೆ ಅಪ್ಪು ಫಿಲಮಲ್ಲಿ ಬರುವಂತಹ ಪುನೀತ್ ರಾಜ್ಕುಮಾರ್ ಹಾಗೆ, ಮುಂಗಾರು ಮಳೆಯಲ್ಲಿ ಬರುವಂತಹ ಕಾಮಿಡಿ ಗಣೇಶ್ ಹಾಗೆ ನೀನು ಕೂಡ ಪ್ರೀತಿ ಮಾಡಿ ಮದ್ವೆ ಮಾಡ್ಕೋ. ಅದಲ್ಲ ಕಣೋ, ನಾನ್ ಹೇಳಕ್ ಬಂದಿದ್ನ ಹೇಳ್ಬಿಡ್ತೀನಿ. ನಾನು ನಿನ್ ಮಾತ್ನ ಕೇಳೋದಿಲ್ಲ ಕಣೋ. ನೀನ್ ತಗೊಂಡಿರುವ ನಿರ್ಧಾರ ಚೆನ್ನಾಗಿದೆ, ನಿನ್ನ ಪರ್ಸನಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹೇರ್ ಸ್ಟೈಲ್ನ ಸ್ವಲ್ಪ ಬದ್ಲಾಯಿಸ್ಕೋ, ಅರ್ಧೋಗಿರುವ ಜೀನ್ಸ್ನ ಹಾಕಿ ಸ್ಟೈಲ್ ಆಗಿರು, ಮೈ ಮೇಲೆ ಚೆನ್ನಾಗಿರುವ ಟ್ಯಾಟೋ ಹಾಕೋ. ಅವನ ಮಾತುಗಳನ್ನು ಕೇಳಲು ಸಾಧ್ಯವಾಗದೆ ಸುಧಾಕರ್ ಮಧ್ಯದಲ್ಲಿ ನಿಂತು, ಕಿರಣ್, ಮೊದ್ಲು ನಾನು ಹೇಳದ್ನ ಕೇಳ್ಕೊಳ್ಳೋ.
ಆದ್ರೂ ಕಿರಣ್ ಅವನ ಮಾತನ್ನು ನಿಲ್ಲಿಸದೆ, ಲೇ ಮಾಮ, ಬೈಕಲ್ಲಿ ಪೆಟ್ರೋಲ್ನ ತುಂಬಿಸ್ಕೊಂಡು ಕೈಯಲ್ಲಿ ಒಂದ್ ರೋಸ್ನ ಇಟ್ಕೊಂಡು ಕಾಲೇಜು, ಪಾರ್ಕು, ಬೀಚು ಅಂತ ಹುಡ್ಕಾಡ್ತಿರು. ನಿನ್ ಪರ್ಸನಾಲಿಟಿಗೆ ಒಳ್ಳೆ ಹುಡುಗಿ ಸಿಗ್ತಾಳೆ. ಆನಂತರ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋ. ಸಾಕ್ಷಿಗೆ ನನ್ನ ಕರಿಯೋ, ನಾನ್ ಬಂದು ಸೈನ್ ಹಾಕ್ತೀನಿ. ಲೇ ತರ್ಲೆ, ನಿಲ್ಸೋ, ಮೊದ್ಲು ನಾನು ಹೇಳೋದ್ನ ಕೇಳು. ನಿನ್ ಬಾಯಿಗೆ ಬಂದಂಗೆ ಮಾತಾಡ್ತಿದೀಯಾ? ನಾನು ಮದ್ವೆಯಾಗದೆ ಸನ್ಯಾಸಿಯಾಗಿ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಹಾಗೆ ಹೇಳಿದಾಗ ಕಿರಣ್, ನೋ, ನಹಿ, ಬೇಡ ಹಾಗೆ ಅಂತ ಜೋರಾಗಿ ಕಿರ್ಚಿದ. ಅಷ್ಟೇ, ರೋಡಲ್ಲಿ ಒಂದು ನಾಯಿ ಅವನನ್ನು ನೋಡಿ ಬೊಗಳ್ತಾ ಇತ್ತು. ಅವನು ಅದನ್ನು ನೋಡಿ ಓಡಲಾರಂಭಿಸಿದ. ಆ ನಾಯಿ ಕೂಡ ಅವನ ಹಿಂದೆನೇ ಓಡ್ತಾ ಇತ್ತು. ಹೀಗೆ ಸ್ವಲ್ಪ ದಿನಗಳ ನಂತರ ದೊಡ್ಡ ಬಿಸ್ನೆಸ್ ಮ್ಯಾನ್ ಆದ ರಾಜಶೇಖರ್ ತನ್ನ 30 ವರ್ಷದ ಸುಧಾಕರ್ ಮಗನನ್ನು ಕರ್ಕೊಂಡು ರಂಗಾಪುರದಲ್ಲಿರುವ ಒಂದು ಟೀ ಅಂಗಡಿಯಲ್ಲಿ ಕೂತಿದ್ದ. ಆ ಟೀ ಅಂಗಡಿಯ ಮಾಲೀಕನಾದ ರಂಗಯ್ಯ ಅವರನ್ನೇ ನೋಡ್ತಾ ನಿಂತಿದ್ದ. ಅಪ್ಪ ಹೇಳಿ, ಆ ಟೀ ಮಾಡ್ತಾ ಇದ್ದಾರಲ್ವಾ ಅವರ ನಿಮ್ ಗೆಳೆಯ? ಹೌದ್ ಕಣೋ, ಅವನು ನನ್ನ ಬಾಲ್ಯ ಗೆಳೆಯ ಚಂದ್ರು. ಅವನು ಇನ್ನೂ ನನ್ನ ಕಂಡಿಡ್ದಿಲ್ಲ. ಕಂಡಿಡ್ದಿದ್ರೆ ನೋಡ್ಕೊಂಡು ಸುಮ್ಮನಿರ್ತಿದ್ನಾ? ನಾವು ಇಷ್ಟು ದೂರ ಬಂದಿರೋದು ಅಮ್ಮನಿಗೆ ಗೊತ್ತಾದ್ರೆ. ಅದ್ ಪರವಾಗಿಲ್ಲ ಕಣೋ, ನಾನ್ ನೋಡ್ಕೋತೀನಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಚಂದ್ರಯ್ಯ ಟೀ ಹಾಕೊಂಡ್ ಬಂದು ಕೊಟ್ರು. ಲೇ ಮೊಟ್ಟೆ ಚಂದ್ರ ಹಾಗೆ ಅಂತ ಕರೆದ ತಕ್ಷಣ ಚಂದ್ರಯ್ಯನಿಗೆ ಅವರ ಬಾಲ್ಯ ಸ್ನೇಹಿತ ನೆನಪಿಗೆ ಬಂದ್ರು. ರಾಜಶೇಖರನ್ನು ನೋಡಿ ಸಂತೋಷ ಪಡುತ್ತಾ, ಲೇ ರಾಜಶೇಖರ್, ನೀನಾ? ಯಾರೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಬಂದಿದ್ದಾರೆ ಅಂತ ತಿಳ್ಕೊಂಡೆ, ಆದ್ರೆ ನೀನಾ? ಹೇಗೋ ಇದೀಯಾ, ಚೆನ್ನಾಗಿದ್ದೀಯಾ? ಹೀಗೆ ಅವರೆಲ್ಲರೂ ಸೇರಿ ಕಾರಿನಲ್ಲಿ ಚಂದ್ರಯ್ಯನ ಮಣ್ಣಿನ ಮನೆಗೆ ಬಂದ್ರು. ಬಂದು ಮನೆಯೊಳಗೆ ಕೂತ್ಕೊಂಡ್ರು. ಚಂದ್ರಯ್ಯ ನಿಂತ್ಕೊಂಡೇ ಇದ್ರು. ಚಂದ್ರಯ್ಯನ ಮಗಳಾದ ವೈದೇಹಿ ಬಂದವರಿಗೆ ನೀರನ್ನು ಕೊಟ್ಲು. ವೈದೇಹಿಯನ್ನು ನೋಡಿ ಸುಧಾಕರ್ ನೋಡ್ತಾನೇ ಇದ್ದ. ಹೀಗೆ ಸುಧಾಕರ್ ವೈದೇಹಿಯನ್ನು ನೋಡ್ತಾನೇ ಇದ್ದ. ಇವನ ನೋಟವನ್ನು ಗಮನಿಸಿದ ತಂದೆ ಇವರಿಬ್ಬರಿಗೂ ಮದ್ವೆ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ. ವೈದೇಹಿ ನಾಚಿಕೆ ಪಟ್ಕೊಂಡು ಮನೆಯೊಳಗೆ ಹೋದ್ಲು. ಸುಧಾಕರ್ ಸಂತೋಷಪಟ್ಟ. ಏನೋ ಚಂದ್ರು, ಏನು ಮಾತಾಡ್ತಾನೇ ಇಲ್ಲ? ನನ್ ಮಗಳನ್ನ ನಿನ್ ಮನೆ ಸೊಸೆಯಾಗಿ ಕಳ್ಸಕ್ಕೆ ನನಗೆ ಯಾವ ರೀತಿ ತೊಂದರೆ ಕೂಡ ಇಲ್ಲ ಕಣೋ. ಆದರೆ ನಿನ್ನ ಜಿಪುಣ ಹೆಂಡತಿಯ ಬಗ್ಗೆ ಆಲೋಚನೆ ಮಾಡಿದ್ರೆ. ನೀನೇನು ಚಿಂತೆ ಮಾಡ್ಬೇಡ ಕಣೋ. ನಿನ್ನ ಮಗಳು ವೈದೇಹಿ ಖಂಡಿತವಾಗಿ ಅವಳ ಜಿಪುಣ ಅತ್ತೆಗೆ ಒಳ್ಳೆ ಪಾಠನ ಕಲಿಸ್ತಾಳೆ ಅಂತ ನನಗೆ ಗೊತ್ತು. ನನ್ ಮಾತ್ ಕೇಳಿ ನಿನ್ ಮಗಳಿಗೆ ನನ್ ಮಗನನ್ನು ಕೊಟ್ಟು ಮದ್ವೆ ಮಾಡೋಣ, ನಾನಿದ್ದೀನಲ್ವಾ? ಹೀಗೆ ರಾಜಶೇಖರ್ ಮಾತನ್ನು ಕೇಳಿ ಚಂದ್ರಯ್ಯ ಕೂಡ ಒಪ್ಪಿಕೊಂಡ. ಆ ನಂತರ ಸುಧಾಕರ್ ಮತ್ತು ರಾಜಶೇಖರ್ ಸೇರಿ ಮನೆಗೆ ಬಂದ್ರು. ಹೀಗೆ ರಾಜಶೇಖರ್ ಶ್ಯಾಮಲನಿಗೆ ಮಗನಿಗೆ ಹುಡುಗಿ ನೋಡ್ಕೊಂಡ್ ಬಂದ ವಿಚಾರವನ್ನು ಹೇಳಿದ. ಆ ಮಾತು ಕೇಳಿ ಶ್ಯಾಮಲ ಸಂತೋಷ ಪಡುತ್ತಾ ಮನಸ್ಸೊಳಗೆ, ನನ್ನ ಸೊಸೆಯನ್ನು ನನ್ನ ರೀತಿನೇ ಬದಲಾಯಿಸ್ಬಿಡ್ತೀನಿ. ಹೀಗೆ ಆಲೋಚನೆ ಮಾಡಿದ್ಲು. ಹೀಗೆ 10 ದಿನದಲ್ಲಿ ತನ್ನ ಮಗನಿಗೂ ವೈದೇಹಿಗೂ ಮದ್ವೆಯಾಯಿತು. ವೈದೇಹಿ ಸುಧಾಕರ್ ಮದ್ವೆ ಮಾಡ್ಕೊಂಡು ಮನೆಯ ಅಂಗಳಕ್ಕೆ ಬಂದ್ರು. ಅವರನ್ನು ನೋಡಿ ಶ್ಯಾಮಲ, ಯಾಕಪ್ಪ ಅಲ್ಲೇ ನಿಂತಿದ್ದೀರಾ, ಮನೆಯೊಳಗೆ ಬನ್ನಿ. ಅಯ್ಯೋ ಅತ್ತೆ, ಹೊಸದಾಗಿ ಮದ್ವೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಆರತಿ ತೆಗಿಯಲ್ವಾ? ಆರತಿ ಎಲ್ಲ ಯಾಕಮ್ಮ, ಅದೆಲ್ಲ ಸುಮ್ನೆ ಬೇಡ. ಹೀಗೆ ಶ್ಯಾಮಲ ಹೇಳಿದಾಗ ಅವಳ ಜಿಪುಣತನವನ್ನು ವೈದೇಹಿ ಅರ್ಥ ಮಾಡ್ಕೊಂಡ್ಲು. ಹೀಗೆ ನವದಂಪತಿಗಳು ಮನೆಯೊಳಗೆ ಬಂದ್ರು. ಹೀಗೆ ಅಂದಿನಿಂದ ಶ್ಯಾಮಲ ವೈದೇಹಿಗೆ ಜಿಪುಣತನದ ಬಗ್ಗೆ ಹೇಳಿಕೊಟ್ಟು ಹೇಳಿಕೊಟ್ಟು ಅವಳಿಗೆ ದೊಡ್ಡ ತಲೆನೋವೇ ಬರ್ಸ್ಬಿಟ್ಲು. ಆದರೂ ಕಂಟ್ರೋಲ್ ಮಾಡ್ಕೊಂಡು ಕೇಳ್ಕೊಳ್ತಾ ಇದ್ಲು. ಹತ್ರದಲ್ಲಿ ಎಲ್ಲಿ ಮಾರ್ಕೆಟ್ ಇದೆ ಅಂತ ವಿಷಯನ ತಿಳ್ಕೊಂಡು ಆ ವಿಚಾರದ ಬಗ್ಗೆ ಅತ್ತೆ ಜೊತೆ ಮಾತಾಡಿದ್ಲು ವೈದೇಹಿ. ಅತ್ತೆ, ಹಣ ಕೊಟ್ರೆ ಪಕ್ಕದಲ್ಲಿರುವ ಮಾರ್ಕೆಟಿಗೆ ಹೋಗಿ ತರಕಾರಿ ತರ್ತೀನಿ. ಸೊಸೆಯ ಮಾತು ಕೇಳಿ ಆಶ್ಚರ್ಯಪಟ್ಲು ಶ್ಯಾಮಲ. ಇಲ್ಲಿ ಎಲ್ಲೂ ಪಕ್ಕದಲ್ಲಿ ಫ್ರೆಶ್ ಆಗಿರುವ ತರಕಾರಿ ಸಿಗೋದಿಲ್ಲ. ನಾಳೆ ಬೆಳಿಗ್ಗೆನೆ ಬೇರೆ ಕಡೆ ಸಂತೆ ನಡೆದಿರುತ್ತೆ, ಅಲ್ಲಿ ಫ್ರೆಶ್ ಆದ ತರಕಾರಿಗಳು ಸಿಗುತ್ತೆ. ಹಾಗೆ ಹೇಳಿ ಮರುದಿನ ಬೆಳಿಗ್ಗಿನ ಜಾವ ವೈದೇಹಿನ ಕರ್ಕೊಂಡು ನೇತಾಜಿ ಕಾಲೋನಿಗೆ ಬಂದ್ಲು. ಅಲ್ಲಿ ತರಕಾರಿ ಎಲ್ಲ ಚೆಲ್ಲಿದ್ರು. ಅತ್ತೆ, ಇಲ್ಲಿ ತರಕಾರಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ, ಆದ್ರೆ ಯಾರೋ ಇಲ್ಲಿ ತರಕಾರಿನ ಚೆಲ್ಲಿದ್ದಾರೆ. ಹಾಗೆ ಹೇಳಿದಾಗ ಶ್ಯಾಮಲ, ಇಲ್ಲಮ್ಮ, ಇಲ್ಲೇ ಚೆನ್ನಾಗಿರುವ ತರಕಾರಿ ಎಲ್ಲ ಸಿಗೋದು. ಸರಿ, ಚೆನ್ನಾಗಿರುವ ತರಕಾರಿನ ಬೇಗ ಬೇಗ ಹೆರ್ಕು, ಬೇಗ ಮನೆಗೋಗೋಣ. ಹಾಗೆ ಹೇಳಿ ಶ್ಯಾಮಲ ಕೆಳಗೆ ಬಿದ್ದಿರುವ ಒಳ್ಳೆ ತರಕಾರಿನ ಎರ್ಕಿ ಚೀಲಕ್ಕೆ ಹಾಕ್ತಾ ಇದ್ಲು. ಅದನ್ನು ನೋಡಿದ ಸೊಸೆಗೆ ಅತ್ತೆಯ ಜಿಪುಣತನ ನೋಡಿ ಆಶ್ಚರ್ಯಪಟ್ಲು. ಆ ನಂತರ ನಾಯಿಯ ಶಬ್ದ ಕೇಳಿ ಆಶ್ಚರ್ಯದಿಂದ ಹೊರಬಂದ್ಲು. ನನ್ನ ಅತ್ತೆ ಇಷ್ಟೊಂದು ಜಿಪುಣಿನ, ಇವಳಿಗೆ ಇವಾಗ್ಲೇ ಬುದ್ಧಿ ಕಲಿಸ್ತೀನಿ ಹಾಗೆ ಅಂತ ಆ ಕಡೆ ಈ ಕಡೆ ನೋಡಿದಾಗ ಅಲ್ಲಿ ನಾಯಿ ಒಂದು ಬೊಗಳ್ತಾ ಇತ್ತು. ಇದೇ ಸರಿಯಾದ ಸಮಯ ಅಂತ, ಅತ್ತೆ ಅಲ್ಲಿ ನಾಯಿ ಇದೆ ಅಲ್ಲ, ಅಲ್ಲಿ ತುಂಬಾ ತರಕಾರಿಗಳಿದೆ ಹಾಗೆ ಹೇಳಿ ಅತ್ತೆನ ನಾಯಿಯ ಬಳಿ ಕರ್ಕೊಂಡೋದ್ಲು. ಅತ್ತೆ ನಾಯಿನ ನೋಡಿ ಕಲ್ ತೆಗ್ದು ಓಡಿದ್ಲು. ಅಷ್ಟೇ, ನಾಯಿ ಅವಳನ್ನು ನೋಡಿ ಬೊಗುಳಿ ಅವಳ ಹಿಂದೆನೇ ಬರ್ತಾ ಇತ್ತು. ಶ್ಯಾಮಲ ಹೆದರ್ಕೊಂಡು ಓಡಲಾರಂಭಿಸಿದ್ಲು. ನಾಯಿ ಕೂಡ ಶ್ಯಾಮಲನ ಹಿಂದೆನೇ ಓಡ್ತಾ ಇತ್ತು. ಹೀಗೆ ಶ್ಯಾಮಲ ಓಡಿ ಓಡಿ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ಲು. ಇದರಿಂದ ಶ್ಯಾಮಲನಿಗೆ ಒಂದು ಕಾಲು ಒಂದು ಕೈ ಮುರಿದೇ ಹೋಯಿತು. ಅವಳನ್ನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಅವಳು ಕಣ್ತೆರೆದು ನೋಡುವಾಗ ಗಂಡ, ಮಗ, ಸೊಸೆ 3 ಜನ ಇದ್ರು. 100-200 ರೂಪಾಯಿಗೆ ಸಿಗುವಂತಹ ತರಕಾರಿಗೋಸ್ಕರ ಹೋಗಿ ಹೋಗಿ ನೀನು 5ರಿಂದ 7 ಲಕ್ಷ ರೂಪಾಯಿನ ಖರ್ಚು ಮಾಡಿಸಿದೀಯಾ. ಏನು 5 ಲಕ್ಷನಾ? ಅಯ್ಯೋ! ಹಾಗೆ ಅಂತ ಹೇಳಿದ ತಕ್ಷಣ, ಅತ್ತೆ 5 ಲಕ್ಷ ಮಾತ್ರ ಅಲ್ಲ, ಇನ್ನು ಬಿಲ್ ರೆಡಿ ಆಗ್ತಾ ಇದೆ. 5 ಲಕ್ಷದ ಜೊತೆಗೆ 2 ಲಕ್ಷ ಸೇರಿ ಇವಾಗ 7 ಲಕ್ಷ. ಏನು 7 ಲಕ್ಷನಾ? ಬೇಡ, ನಾವು ಮನೆಗೆ ಹೋಗೋಣ, ನನ್ ಸೊಸೆ ನನ್ನ ನೋಡ್ಕೋತಾಳೆ. ಹೀಗೇನೆ ನಾನು ಮನೆಯಲ್ಲೇ ಇರ್ತೀನಿ, ನನ್ನ ಕರ್ಕೊಂಡೋಗಿ. ಹಾಗೆ ಹೇಳಿದಾಗ ಎಲ್ಲರ ಮುಖದಲ್ಲಿ ಸಂತೋಷ ಕಂಡಿತ್ತು. ಹೀಗೆ ಶ್ಯಾಮಲನ ಮನೆ ಕರ್ಕೊಂಬಂದು ಒಂದು ದಿನ ಶ್ಯಾಮಲ ಬೆಡ್ಡಲ್ಲಿ ಮಲಗಿದ್ಲು. ಹೊರಗಡೆ ವೈದೇಹಿ ಮತ್ತು ರಾಜಶೇಖರ್ ಮಾತಾಡ್ತಾ ಇದ್ರು. ಪರವಾಗಿಲ್ಲ ಕಣಮ್ಮ, ನೀನು ಒಳ್ಳೆ ಕೆಲ್ಸ ಮಾಡಿದೀಯ.
ಒಂದು ನಾಯಿನ ಇಟ್ಟು ಪ್ಲಾನ್ ಮಾಡಿ ನಿಮ್ಮ ಅತ್ತೆಗೆ ಜೀವಕ್ಕೆ ಯಾವ ಅಪಾಯ ಇಲ್ಲದೆ ಕೈಕಾಲು ಮುರಿಯದೆ ನೀನು ಪ್ಲಾನ್ ಮಾಡಿನೇ ಅವಳನ್ನು ಮಲಗಿಸಿಯೇ ಬಿಟ್ಟೆ. ಈ ಮಾತು ಶ್ಯಾಮಲನ ಕಿವಿಗೆ ಕೂಡ ಬಿತ್ತು. ಶ್ಯಾಮಲ, ಅಯ್ಯೋ ದೇವ್ರೆ, ಇದಕ್ಕೆಲ್ಲ ಕಾರಣ ನನ್ ಸೊಸೆನಾ? ಇನ್ ಮುಂದೆ ನನ್ ಸೊಸೆ ಜೊತೆ ಜಾಸ್ತಿ ಇಟ್ಕೋಬಾರ್ದು ಹಾಗೆ ಹೇಳಿ ಅಂದಿನಿಂದ ಸರಿಯಾದ್ಲು. ಅಂದಿನಿಂದ ಆ ಮನೆಯಲ್ಲಿ ಸಂತೋಷ ತುಂಬಿ ತುಳುಕಾಡ್ತಾ ಇತ್ತು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಒಂದು ಊರಲ್ಲಿ ವಿದ್ಯಾ ಚತುರ ಎನ್ನುವ ಎರಡು ಮಂತ್ರದ ಮರಗಳಿದ್ದವು. ಆ ಎರಡು ಮರಗಳು ಹಗಲಿಡೀ ಜನರು ಏನ್ ಮಾಡ್ತಾರೆ ಅಂತ ನೋಡ್ಕೊಂಡು ಏನು ಮಾತನಾಡದೆ ರಾತ್ರಿ ಸಮಯದಲ್ಲಿ ಮಾತಾಡ್ಕೊಳ್ತಾ ಇದ್ರು. ಆ ಮರಗಳಿಗೆ ಚಂದಿರ ಒಳ್ಳೆ ಗೆಳೆಯ. ಯಾವಾಗಾದ್ರೂ ರಾತ್ರಿಯ ಸಮಯದಲ್ಲಿ ಆ ಮರಗಳ ಬಳಿ ಬಂದು ಮಾತನಾಡಿ ಹೋಗ್ತಾ ಇದ್ರು. ಈ ವಿಷಯ ಆ ಊರಲ್ಲಿರುವ ಯಾವ ಜನರಿಗೂ ಗೊತ್ತಿರ್ಲಿಲ್ಲ. ಯಾರಾದ್ರೂ ರಾತ್ರಿ ಸಮಯದಲ್ಲಿ ಅವರು ಮಾತನಾಡುವಾಗ ಬಂದ್ರೆ ಮಾತನ್ನು ನಿಲ್ಲಿಸ್ತಾ ಇದ್ರು. ಯಾರಾದ್ರೂ ಬಂದ್ರೆ ಚಂದಿರ ಆಕಾಶಕ್ಕೆ ಹೋಗ್ತಾ ಇದ್ರು. ಅದರಿಂದ ಹೆದರ್ಪುಕ್ಳ ಅಂತ ಕರಿತಾ ಇದ್ರು. ನಾನೇನು ಎದುರ್ಪುಕ್ಳ ಅಲ್ಲ, ನಾನೀಗೆ ಆಕಾಶಕ್ಕೆ ಹೋಗೋದು ನನ್ನಿಂದ ನಿಮಗೆ ಯಾವ ತೊಂದ್ರೆನೂ ಬರ್ಬಾರ್ದು ಅಂತ. ಏ ಚಂದಮಾಮ, ನಿನ್ನ ರೀತಿ ಮಾಯೆ ಮಾಡೋದ್ರಲ್ಲಿ ಮಂತ್ರ ಮಾಡೋದ್ರಲ್ಲಿ ನಿನ್ನ ರೀತಿ ಒಬ್ಬ ಯಾರೂನೂ ಇಲ್ಲ. ಇಲ್ಲ ವಿಂದ್ಯಾ, ನಾನು ಹೇಳೋದು ನಿಜಾನೇ. ನಾವು ಮಾತನಾಡುವಾಗ ಯಾರಾದ್ರೂ ಬಂದ್ರೆ ನನ್ನ ನೋಡಿದ್ರೆ ಏನ್ ಅನ್ಕೋತಾರೆ? ನಾವೀಗೆ ಮಾತಾಡ್ತಾ ಇದ್ರೆ ಅವರಿಗೆ ನಮ್ಮ ಮೇಲೆ ಸಂದೇಹ ಬರಲ್ವಾ? ಈ ಊರಿನ ಜನರು ಏನು ಚಂದಿರ ಈ ಮರಗಳತ್ರ ಏನ್ ಮಾಡ್ತಾ ಇದ್ದಾನೆ ಅಂತ ಎಲ್ಲರ ಬಳಿ ಹೋಗಿ ವಿಷಯ ಹೇಳ್ತಾನೆ. ಎಲ್ಲರ ಬಳಿ ಹೋಗಿ ವಿಷಯ ಹೇಳಿದ್ರೆ ಏನಾಗುತ್ತೆ? ಏನ್ ಮಾಡ್ತಾರೆ? ನಾವು ದೇವ್ರು ಅಂತ ಹಣ್ಣುಗಳನ್ನೆಲ್ಲ ಇಟ್ಟು ನಮ್ಗೆ ಪೂಜೆ ಮಾಡ್ತಾರೆ. ಅದು ಮಾತ್ರ ಅಲ್ಲ ಚಂದಿರ, ಹಾಲಭಿಷೇಕ, ಅರಿಶಿಣಾಭಿಷೇಕ ಎಲ್ಲನೂ ಮಾಡ್ತಾರೆ. ಸರಿ ಸರಿ, ಮಾತಾಡ್ಬೇಡಿ. ಇಬ್ಬರು ಕಳ್ಳರು ನಮ್ಮ ಬಳಿ ಬರ್ತಾ ಇದ್ದಾರೆ. ನಾವು ಏನು ಮಾತನಾಡದೆ ಮೌನವಾಗಿ ಇರೋಣ. ಆವಾಗ ಅವರಿಲ್ಲಿ ಬಂದು ಏನ್ ಮಾತಾಡ್ತಾರೆ ಅಂತ ಕೇಳ್ಕೊಳ್ಳೋಣ, ಏನ್ ಮಾಡ್ತಾರೆ ಅಂತ ನೋಡೋಣ. ಏನ್ ಹೇಳ್ತೀರಾ? ಹೀಗೆ ಚಂದಿರ ಕೇಳಿದಾಗ ಆ ಎರಡು ಮರಗಳು ಕೂಡ ಕಳ್ಳರು ಏನ್ ಮಾಡ್ತಾರೆ ಅಂತ ನೋಡಿದ್ರು. ಆ ಮರಗಳು ಚಂದಿರನ ಮಾತಿಗೆ ಒಪ್ಪಿದ್ರು. ಅಪ್ಪಣ್ಣ ಸಾಯಣ್ಣ ಎನ್ನುವ ಇಬ್ಬರು ಕಳ್ಳರು ಆ ಎರಡು ಮರಗಳ ನಡುವೆ ಕಾಣ್ತಾ ಇರುವ ಚಂದಿರನನ್ನು ಕೈಯಲ್ಲಿ ಕೊಡಲಿ ಇಟ್ಕೊಂಡು ತುಂಬಾ ಆಶ್ಚರ್ಯದಿಂದ ನೋಡ್ತಾ ನಿಂತಿದ್ರು. ಏನಪ್ಪ ಚಂದಿರ, ಅವರು ನಮ್ಮನ್ನು ನಿಂತು ನೋಡ್ತಾ ಇದ್ದಾರೆ, ಮತ್ತೆ ನೋಡದೇ ಇರ್ತಾರಾ? ನಾವು ಇಷ್ಟೊಂದು ಆಶ್ಚರ್ಯದಿಂದ ಕಾಣುವಾಗ ನೋಡೇ ನೋಡ್ತಾರೆ. ಇಲ್ಲ, ಅವರು ನಮ್ಮನ್ನ ನೋಡಿ ಹೆದ್ರಿ ಹೋಗ್ತಾರೆ. ಇಲ್ಲ ಇಲ್ಲ, ನೀನ್ ಬೇಕಾದ್ರೆ ನೋಡ್ತಾ ಇರೋ, ಖಂಡಿತ ಬರ್ತಾರೆ. ಅವರು ನೀವು ತಿಳ್ಕೊಳ್ಳುವ ಹಾಗೆ ಹಣ ಕಳ್ಳರು, ಚಿನ್ನ ಕಳ್ಳರು, ಬಟ್ಟೆ ಕಳ್ಳರಲ್ಲ.
ಅವರು ಮರ ಕಳ್ಳರು. ಗಟ್ಟಿಯಾಗಿರುವ ಮರವನ್ನು ಕಡಿದು ಅದನ್ನು ಮಾರಿ ಹಣವನ್ನು ಸಂಪಾದನೆ ಮಾಡುವವರು. ಖಂಡಿತ ಅವರು ನಿಮ್ಮ ಹತ್ತಿರ ಬಂದೇ ಬರ್ತಾರೆ, ನೋಡ್ತಾ ನಿಂತಿರಿ. ಹಾಗೆ ಹೇಳ್ತಾ ಇರುವಾಗ ಅಪ್ಪಣ್ಣ ಸಾಯಣ್ಣ ಆ ಮರದ ಹತ್ತಿರ ಬರ್ತಿದ್ರು. ಇಬ್ಬರು ಆಶ್ಚರ್ಯ ಪಡುತ್ತಾ ಎರಡು ಮರದ ನಡುವೆ ಇರುವ ಚಂದಿರನನ್ನು ನೋಡ್ತಾ ಇದ್ರು. ಚಂದಿರ ಅಲ್ಲಿಂದ ಮಾಯವಾದ. ಲೇ ಸಾಯಿ, ನಾವು ನೋಡ್ತಾ ಇದ್ದ ಚಂದಿರ ಎಲ್ಲೋ? ಎರಡು ಮರಗಳ ನಡುವೆ ಚಂದಿರ ಇದ್ರೆ ಆಕಾಶದಲ್ಲಿ ಹೇಗೋ ಕಾಣ್ತಾನೆ ಅಪ್ಪಣ್ಣ. ಹಾಗೆ ಅಲ್ಲನೋ ಸಾಹಿ, ಆ ಚಂದಿರ ಆಕಾಶವನ್ನು ಬಿಟ್ಟು ಈ ಮರದತ್ರ ಯಾಕೆ ಬರ್ಬೇಕು? ಅಯ್ಯೋ ಹುಚ್ಚ, ಇನ್ನೂ ನಿನಗೆ ಅರ್ಥ ಆಗಿಲ್ವಾ? ಈ ಮರ ಮಂತ್ರದ ಮರಗಳು. ಈ ಮರವನ್ನು ಕಡಿದು ಮಾರಿದ್ರೆ ನಮಗೆ ಒಳ್ಳೆ ಲಾಭ ಬರುತ್ತೆ ಕಣೋ. ಈ ಮರವನ್ನು ಕಡಿದ್ರೆ ಊರಿನ ಜನರಿಗೆ ನಮ್ಮ ಮೇಲೆ ಸಂದೇಹ ಬರುತ್ತೆ ಕಣೋ. ಈ ಮಾತು ಕೇಳಿ ಸಾಯಿಗೆ ತುಂಬಾ ಕೋಪ ಬಂತು. ಅದಕ್ಕೇನೆ ಕಣೋ ನಾನು ಪದೇ ಪದೇ ನಿನ್ನ ಬೈತಾ ಇರೋದು. ಇದುವರೆಗೆ ಎಷ್ಟು ಮರವನ್ನು ಕಡ್ದಿರ್ತೀವಿ, ಆವಾಗ ನಮ್ಮ ಮೇಲೆ ಯಾರಿಗಾದ್ರೂ ಸಂದೇಹ ಬಂದು ನಮ್ಮನ್ನ ಹಿಡಿದ್ರಾ? ಸರಿ ಸಾಯಿ, ನೀನು ಹೇಳಿದ ಹಾಗೇನೆ ಮಾಡೋಣ. ಇವಾಗ ಯಾಕೆ ನಾವು ವ್ಯರ್ಥ ಮಾಡೋದು? ನೀನೊಂದು ಮರವನ್ನು ಕಡಿ, ನಾನೊಂದು ಮರನ ಕಡಿತೀನಿ. ಹೀಗೆ ಇಬ್ಬರು ಮಾತನಾಡಿ ಮರವನ್ನು ಕಡಿಯಲಾರಂಭಿಸಿದ್ರು. ತಕ್ಷಣ ಚಂದಮಾಮ ಆಕಾಶಕ್ಕೆ ಹಾರಿ ಹೋದ. ಆ ಜಾಗವೆಲ್ಲ ಕತ್ತಲಾಯಿತು. ತಕ್ಷಣ ಆ ಮರಕ್ಕೆ ಬಾಯಿ ಕಣ್ಣು ಎರಡೂ ಬಂತು. ಅದನ್ನು ನೋಡಿ ಅವರು ಹೆದರಿ ಹೋದ್ರು. ಪ್ರಜೆಗಳೇ, ನಾವು ನಿಮಗೋಸ್ಕರ ಕಷ್ಟಪಡ್ತಾ ಇದ್ರೆ ನೀವು ಅದನ್ನೆಲ್ಲ ಗಮನಿಸದೆ ನಿಮ್ಮ ಸಂತೋಷಕ್ಕೋಸ್ಕರ ನಮ್ನ ಕಡಿತಿದ್ದೀರಾ? ನಿಮ್ನ ನಾವು ಸುಮ್ನೆ ಬಿಡೋದಿಲ್ಲ. ನಮಗೆ ಇರುವ ಮಂತ್ರಶಕ್ತಿಯಲ್ಲೇ ನಿಮ್ನ ನಾವು ಬೂದಿ ಮಾಡ್ತೀವಿ. ಹೀಗೆ ಮಂತ್ರದ ಮರಗಳು ಹೇಳಿದಾಗ ಅವರಿಬ್ಬರು ಹೆದರಿ ಹೋಗಿ ಕೈಯಲ್ಲಿರುವ ಕೊಡಲಿಯನ್ನು ಕೆಳಗೆ ಹಾಕಿದ್ರು. ಬೇಡಿಕೊಂಡು, ನಮ್ನ ಕ್ಷಮಿಸಮ್ಮ, ಇನ್ಮುಂದೆ ಯಾವುದೇ ಕಾರಣಕ್ಕೂ ಮರಗಳನ್ನ ಕಡಿಯೋದಿಲ್ಲ. ಏನಾದ್ರೂ ಕೂಲಿ ಕೆಲ್ಸ ಮಾಡ್ಕೊಂಡು ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ. ಕರುಣೆ ದಯೆಯಿಂದ ತುಂಬಿದ ಆ ಮರಗಳು ಅಪ್ಪಣ್ಣ ಸಾಯಿಯನ್ನು ಕ್ಷಮಿಸಿದ್ರು. ಇನ್ನು ಮುಂದೆ ಎಲ್ಲಾದ್ರೂ ನೀವು ಮರವನ್ನು ಕಡಿದ್ರೆ ಅಲ್ಲೇ ನಿಮ್ಮ ಜೀವ ಹೋಗ್ಬಿಡುತ್ತೆ. ಅದು ಮಾತ್ರ ಅಲ್ಲ, ನಾವು ಮಂತ್ರದ ಮರಗಳು ಅಂತ ವಿಷಯ ಹೊರಗಡೆ ಹೇಳಿದ್ರೆ ಆ ಕ್ಷಣನೇ ನಿಮ್ಮ ತಲೆ ಹೊಡೆದು ಹೋಗುತ್ತೆ. ಇನ್ಮೇಲೆ ನಿಮ್ಮಿಷ್ಟ. ಹಾಗೆ ಅಂತ ಹೇಳಿದಾಗ ಅಪ್ಪಣ್ಣ ಸಾಯಿಯಣ್ಣ ಅಲ್ಲಿಂದ ಹೊರಟೋದ್ರು. ವಿಂದ್ಯಾ ಮರ ಕಣ್ಣೀರಾಗ್ತಿತ್ತು. ಇವಾಗ ಏನಾಯ್ತು ಅಂತ ನೀನು ಕಣ್ಣೀರಾಗ್ತಿದ್ಯಾ ವಿದ್ಯಾ? ನಾವು ಏನೇ ಮಾಡಿದ್ರೂ ನಡಿಬೇಕಾದ ಕಷ್ಟ ಹೀಗೇನೆ ನಡೀತಾ ತಾನೇ ಇದೆ. ಈ ಜನರು ಯಾವಾಗ ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಮ್ಮನ್ನು ಪ್ರೀತಿ ಮಾಡ್ತಾ ಇರ್ತಾರೆ? ನಾವು ಕೂಡ ಅವರ ಕುಟುಂಬದಲ್ಲಿ ಒಬ್ರು ಅಂತ ಅವರು ಯಾವಾಗ ಆಲೋಚನೆ ಮಾಡ್ತಾರೆ? ನೀನು ಹೇಳಿದ ಪ್ರಶ್ನೆಗೆ ಅವರು ಸರಿಯಾದ ಉತ್ತರ ಕೊಡೋದೇ ಇಲ್ಲ. ನಾವು ಎಲ್ಲ ಪ್ರಾಣಿಗೆ ತಿನ್ಲಿಕ್ಕೆ ಆಹಾರ ಕೊಡ್ತಿದ್ದೀವಿ, ಅವರು ಜೀವನ ಮಾಡ್ಲಿಕ್ಕೆ ಒಳ್ಳೆ ಗಾಳಿಯನ್ನು ಕೂಡ ಕೊಡ್ತಿದ್ದೀವಿ, ಅವರು ಕಟ್ಟುವಂತಹ ಮನೆಗೆ ಮರ ಅಂತ ನಮ್ಮ ಪ್ರಾಣವನ್ನೇ ನಾವು ಅವರಿಗೋಸ್ಕರ ಕೊಡ್ತಾ ಇದ್ದೀವಿ.
ಯನ್ನು ಕತ್ತಿಸಲು ನಾವು ಸೌದೆಯನ್ನು ಕೊಡ್ತಿದ್ದೀವಿ. ಹೌದು ವಿದ್ಯಾ, ನೀನ್ ಹೇಳಿದ ಹಾಗೆ ನಾವು ಅವರಿಗೆ ಎಷ್ಟೋ ಸಹಾಯ ಮಾಡ್ತಿದ್ದೀವಿ. ಆದ್ರೆ ಇವಾಗ ನೀನ್ ಯಾಕೆ ಅಳ್ತಾ ಇದ್ದೀಯಾ? ನೀನು ಯಾಕೆ ಅಳ್ತಾ ಇದ್ದೀಯಾ ಅಂತ ನನಗೆ ಅರ್ಥನೇ ಆಗಲ್ಲ. ಏನ್ ಚತುರ, ನಿನಗೆ ಅರ್ಥ ಆಗೋದಿಲ್ವಾ ಅಥವಾ ಏನು ಮಾತನಾಡೋದು ಬೇಡ ಅಂತ ಸುಮ್ನೆ ಇದ್ದೀಯಾ? ನನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದೀನಿ ವಿದ್ಯಾ, ಅದಕ್ಕೇನೆ ನನಗೆ ಕಣ್ಣೀರು ಬರ್ಲಿಲ್ಲ. ಜನರು ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತು ಚತುರ. ಇಷ್ಟೆಲ್ಲವನ್ನು ಚತುರ ನಾವು ಜನರಿಗೋಸ್ಕರ ಮಾಡ್ತಾ ಇದ್ರೆ ಅವರು ನಮಗೋಸ್ಕರ ಏನು ಮಾಡ್ತಾ ಇದ್ದಾರೆ? ನಮ್ಮನ್ನು ಕಡಿದು ವಿಷ ಗಾಳಿಯನ್ನು ಈ ಭೂಮಿಗೆ ತರ್ತಾ ಇದ್ದಾರೆ. ಹೀಗೆ ಅವರು ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತ ನಮ್ಮ ಜೀವವನ್ನು ತೆಗಿತಿದ್ದಾರೆ. ಉಳಿದವರು ಸಂತೋಷವಾಗಿ ಜೀವನ ಮಾಡ್ತಿದ್ದಾರಲ್ವಾ? ಅದಕ್ಕೋಸ್ಕರ ಇವಾಗ ನಾವೇನ್ ಮಾಡೋದು ಅಂತ ಹೇಳು ಚತುರ. ನಾವು ಅವರಿಗೂ ಯಾವ ಅನ್ಯಾಯನೂ ಮಾಡ್ಲೇ ಇಲ್ಲ. ಹಾಗೆ ಅಲ್ಲ ಚತುರ, ನಾವೇನು ಅವರಿಗೆ ಕಷ್ಟ ಕೊಡುವ ಜನ್ಮಗಳ ನಾವು? ಮತ್ತೆ ಯಾಕೆ ಚತುರ ಈ ಜನರು ಯಾವಾಗ್ಲೂ ನಮ್ಮನ್ನ ನೋಡಿ ದೆವ್ವವನ್ನು ನೋಡುವ ಹಾಗೆ ನೋಡೋದು? ಅವರಿಗೆ ನಮ್ಮ ಮೇಲೆ ಕರುಣೆನೇ ಇಲ್ವಲ್ಲ? ಅಯ್ಯೋ ವಿಂದ್ಯಾ, ನನಗೆ ನಿನ್ನ ಹೇಗೆ ಸಮಾಧಾನ ಪಡಿಸಬೇಕು ಅಂತ ಗೊತ್ತಾಗ್ತಾನೇ ಇಲ್ಲ. ಅವರಿಬ್ಬರು ಮಾತಾಡ್ತಾ ಇರುವಾಗ ಚಂದಿರ ಅವರ ಮಧ್ಯದಲ್ಲಿ ಬಂದ. ಚಂದಿರ ಬಂದು ಕಣ್ಣೀರು ಹಾಕ್ತಾ ಇರುವ ವಿಂದ್ಯಾ ಮರವನ್ನು ನೋಡಿ, ಏನಾಯ್ತು ಚತುರ, ಯಾಕೆ ಇವಳು ಅಳ್ತಿದ್ದಾಳೆ? ನೀವಿಬ್ಬರು ಏನೋ ಒಂದು ನೋಡಿ ಅಳ್ತಾ ಇದ್ದೀರಾ ಅಥವಾ ಬಂದವರು ನಿಮ್ಗೇನಾದ್ರೂ ತೊಂದರೆ ಕೊಟ್ರಾ? ಇಲ್ಲ ಚಂದ್ರ, ಈ ಮನುಷ್ಯರು ಯಾಕೆ ನಮ್ ಜೊತೆ ಈ ರೀತಿ ವರ್ತನೆ ಮಾಡ್ತಿದ್ದಾರೆ ಅಂತ ನಮಗೆ ಅರ್ಥನೇ ಆಗ್ತಾ ಇಲ್ಲ. ಇವಳಿಗೆ ಏನೂ ಕೂಡ ಅರ್ಥ ಆಗೋದಿಲ್ಲ, ನೀನೇ ಅವಳಿಗೆ ಎಲ್ಲವನ್ನೂ ತಿಳಿಸಿಕೊಡಬೇಕು. ಈ ಜನರು ನಮ್ಮೆಲ್ಲರನ್ನೂ ಮರ್ತ್ಬಿಟ್ಟಿದ್ದಾರೆ. ಎಲ್ಲರೂ ಬೆಳೀತಾ ಇರುವ ಟೆಕ್ನಾಲಜಿಯನ್ನು ಮಾತ್ರನೇ ನಂಬೋದು. ಅಂತಹ ಪರಿಸರಕ್ಕೆ ಏನಾಗ್ಬೇಕು ಏನ್ ಮಾಡ್ಬೇಕು ಅಂತ ನಮ್ಮ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಇದು ಯಾವಾಗ್ಲೇ ಹೀಗೆ ಇದ್ದೋಗಲ್ಲ ಅಲ್ವಾ? ಅದು ನಮಗೆ ಗೊತ್ತು. ಅರ್ಥ ಮಾಡ್ಕೊಳ್ತಾರೆ ಚತುರ. ಈ ಮರ ಇಲ್ಲದಿದ್ರೆ ಮಾತ್ರ ಅವರಿಗೆ ಜೀವನೇ ಇಲ್ಲ ಅನ್ನುವುದು ಅವರಿಗೆ ಅರ್ಥವಾಗುತ್ತೆ. ತಾವೆಲ್ಲರೂ ನಂಬ್ತಾ ಇರುವ ಈ ಟೆಕ್ನಾಲಜಿ ಒಂದಲ್ಲ ಒಂದಿನ ಒಳ್ಳೇದಲ್ಲ ಅಂತ ಅವರಿಗೆ ಅರ್ಥ ಆಗುತ್ತೆ. ನಮ್ನ ಕೂಡ ಸಂತೋಷದಿಂದ ನೋಡ್ಕೊಳ್ತಾರೆ. ಖಂಡಿತವಾಗಿ ಅವರು ನಿಮ್ನ ಎಲ್ಲರನ್ನ ನೋಡ್ಕೊಳ್ತಾರೆ. ಹಾಗೆ ಹೇಳಿದಾಗ ಸಂತೋಷಪಟ್ಟು, ಹೌದಾ ನೀಲಾ, ಆ ರೀತಿ ಸಮಯ ಕೂಡ ಬರುತ್ತಾ? ಬಂದೇ ಬರುತ್ತೆ ವಿಂದ್ಯಾ. ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗ್ಬೋದಾ? ಯಾವಾಗ ಅಂತ ನನ್ನಿಂದ ಕೂಡ ಹೇಳಕ್ಕಾಗಲ್ಲ. ಯಾವಾಗ ಈ ಜನರು ಟೆಲಿಫೋನ್ ಟವರನ್ನು ಕಿತ್ತು ಹಾಕಿ ಮರಗಳನ್ನು ನೆಡ್ತಾರೋ ಆವಾಗ್ಲೇ ಅದು ಸಾಧ್ಯವಾಗೋದು. ಅಯ್ಯೋ ಚಂದಮಾಮ, ದಿನದಿಂದ ದಿನಕ್ಕೆ ವಾತಾವರಣದಲ್ಲಿ ಬದಲಾವಣೆ ಆಗ್ತಾ ಇದ್ದಾಗ ಟೆಲಿಫೋನ್ ಕಂಪನಿಯವರು ಎಲ್ಲಿ ಟವರನ್ನು ಸರಿಪಡಿಸೋಣ, ಲಾಭ ಪಡೆಯಲು ದಿನದಿಂದ ದಿನಕ್ಕೆ ಹೇಗೆ ವರ್ಕೌಟ್ ಮಾಡೋದು ಅಂತ ಇಬ್ರು ಆಲೋಚನೆ ಮಾಡ್ತಿದ್ರು. ಈ ಜನರು ನಮ್ಮ ಬಗ್ಗೆ ಯಾವಾಗ ಆಲೋಚನೆ ಮಾಡ್ತಾರೆ, ಯಾವಾಗ? ಹೀಗೆ ವಿಂದ್ಯಾ ಮರ ತನ್ನ ಎಲ್ಲ ಕಷ್ಟವನ್ನು ಹೇಳಿಕೊಂಡಿತ್ತು. ಚಿಂತೆ ಮಾಡ್ಬೇಡ ವಿಂದ್ಯಾ, ಈ ಕಾಲ ಒಂದಲ್ಲ ಒಂದಿನ ನಿನಗೆ ಏನೋ ಒಂದು ಸಣ್ಣ ವಿಚಾರಗಳು ನಡೀತಾ ಇದ್ದಾಗ ನಮ್ಮನ್ನು ನೋಡಿ ಕೇವಲ ಮಾಡ್ತಾರೆ. ಆದ್ರೆ ಅದೇ ಸಣ್ಣ ವಿಷಯ ದೊಡ್ಡ ವಿಚಾರವಾಗಿ ನಡೀತಾ ಇದೆ ಅಂದಾಗ ನಮ್ಮನ್ನು ನೋಡಿ ಅವರೇ ಹೆದರಿ ಹೋಗ್ತಾರೆ. ಇವಾಗ ಟವರ್ ಅನ್ನೋದು ಎಲ್ಲರಿಗೆ ಮುಖ್ಯನೇ. ಅದು ಹಾಕುವುದು ಎಷ್ಟು ದಿನ ಅಂತ ನಮ್ಮ ಕೈಯಲ್ಲೇ ಇರೋದು. ನಮ್ಮಿಂದ ಏನಾಗುತ್ತೋ ಅದಕ್ಕೆ ಮಾತ್ರ ಆಸೆ ಪಡ್ಬೇಕು. ಮನುಷ್ಯನ ಕೈಯಲ್ಲಿ ಎಷ್ಟು ಇದ್ರೂ ಅವನಿಗೆ ಸಾಕಾಗಲ್ಲ. ಹಾಗೆ ಅಂತ ಆಕಾಶವನ್ನು ನೋಡಿ, ಇದು ನಿಮ್ಮ ಚಂದಿರನ ಮಾತು. ನಾನು ಹೇಳದ್ನ ನೀವೆಲ್ಲರೂ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ನೋಡಿ. ಮರವನ್ನು ಯಾರೂ ಕೂಡ ಕಡಿಯಬೇಡಿ. ಈ ಕಾಡಿನಲ್ಲಿ ಎಷ್ಟು ಜೀವರಾಶಿಗಳಿದೆ. ಈ ಭೂಮಿ ಮೇಲೆ, ಮರದ ಮೇಲೆ, ಮರದ ಕೊಂಬೆಗಳ ಮೇಲೆ ಅಂತ ಎಷ್ಟೋ ಜೀವರಾಶಿಗಳು ಜೀವಿಸ್ತಾ ಇದೆ. ಹೀಗೆ ನಾವು ನಿಮಗೆ ಹೇಳುವ ಮಾತನ್ನು ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ತಿಳಿದುಕೊಳ್ಳಿ. ನಾನು ತಪ್ಪಾಗಿ ಹೇಳಿದ್ರೆ ನನ್ನನ್ನು ಕ್ಷಮಿಸಿ. ಇಷ್ಟೊಂದು ಜೀವರಾಶಿ ಇರುವಾಗ ಅದರಲ್ಲಿ ಶ್ರೇಷ್ಠವಾದದ್ದು ಮನುಷ್ಯ ಜಾತಿ. ನೀವು ಹೇಳೋದೇ ನಿಜ ಅಂತ ನೀವು ಹೇಳ್ತೀರಾ, ಆದ್ರೆ ನಾನು ಹೇಳೋದು ಎಷ್ಟು ಒಳ್ಳೇದು ಅಂತ ಇವಾಗ ಅರ್ಥ ಆಗಲ್ಲ. ಮನುಷ್ಯನಿಗೆ ಬುದ್ಧಿ ಇದೆ, ಸ್ವಲ್ಪ ವಿಜ್ಞಾನ ಕೂಡ ಗೊತ್ತಿದೆ. ಎಲ್ಲ ಗೊತ್ತಿರುವಂತಹ ಮನುಷ್ಯರಾದ ನೀವು ನಿಮಗೋಸ್ಕರ ಜೀವ ಕೊಡುವಂತಹ ಈ ಪರಿಸರ ಎಷ್ಟು ಒಳ್ಳೇದು ಅಂತ ನಿಮಗೆ ಗೊತ್ತಿಲ್ವಾ? ನಾವು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆಯಾ? ನಿಮ್ಮನ್ನು ಕೈ ಮುಗಿದು ಬೇಡಿಕೊಳ್ತಾ ಇದ್ದೀವಿ. ಮನುಷ್ಯ ಜಾತಿಗೆ ಜೀವವನ್ನು ಕೊಡುವುದು ಈ ಪ್ರಕೃತಿ ಅನ್ನೋದು ನೀವು ಖಂಡಿತವಾಗಿ ತಿಳ್ಕೋಬೇಕು. ಆದುದರಿಂದ ಪ್ರತಿಯೊಬ್ಬ ಮನುಷ್ಯ ಕೂಡ ಒಂದೊಂದು ಗಿಡವನ್ನು ನೆಟ್ಟು ಅದಕ್ಕೆ ನೀರಾಕಿ ಆ ಗಿಡವನ್ನು ಮರವಾಗಿ ಬೆಳೆಸುವುದು ನಿಮ್ಮ ಕರ್ತವ್ಯವಾಗಿದೆ. ಆ ಮರ ಇನ್ನೊಬ್ಬರಿಗೆ ನೆರಳಾಗಿ ಬೆಳೆದು ನಿಲ್ಲುತ್ತೆ. ಒಳ್ಳೆ ಮಾತುಗಳನ್ನೇಳಿದೆ ವಿಂಧ್ಯ. ಹಾಗೆ ಅಂತ ಹೇಳಿ ಕೆಲವು ದಿನಗಳು ಕಳೆದಂತೆ ಆ ಎರಡು ಮರಗಳು ಚಂದಿರನ ಜೊತೆ ಸೇರಿ ಸಂತೋಷವಾಗಿ ಜೀವನ ಮಾಡ್ತಿತ್ತು.